ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಡೈಲಿ ನಿಮಗೆ ಒಂದು ಗಂಟೆಗೆ ಹೇಗೆ ಗೋಲ್ಡ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ, ಅದೇ ರೀತಿ ಇವತ್ತು ಕೂಡ ನಿನ್ನೆ ಮತ್ತು ಇವತ್ತು ಎಷ್ಟಿದೆ ಡಿಫ್ರೆನ್ಸ್, ಎಷ್ಟಾಗಿದೆ, ಬೆಲೆ ಏರಿಕೆ ಆಗಿದೆಯಾ ಇಳಿಕೆ ಆಗಿದೆಯಾ ಅಂತ ಹೇಳಿ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಚಿನ್ನ ಖರೀದಿ ಮಾಡೋರಿಗೆ ತುಂಬಾನೇ ಈ ವಿಡಿಯೋಸ್ಗಳು ಹೆಲ್ಪ್ ಆಗ್ತಾ ಹೋಗುತ್ತೆ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ಎಷ್ಟಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ನೋಡ್ತಾ ಬರೋಣ. ಮೊದಲನೇದು as usual twenty two carat ಚಿನ್ನನ ನಾವು ನೋಡೋದಾದ್ರೆ ಇವತ್ತಿನ ಬೆಲೆ ಆರು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇದೆ. ನಿನ್ನೆ ಆರು ಸಾವಿರದ ಎಂಟುನೂರ ಐದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೆಂಟು ಸಾವಿರದ ನೂರು ರೂಪಾಯಿ ಇತ್ತು. ಹಾಗೆ ನಿನ್ನೆ ಅರವತ್ತೆಂಟು ಸಾವಿರದ ಐವತ್ತು ರೂಪಾಯಿ ಇತ್ತು. ಸೊ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಐದು ರೂಪಾಯಿ ಬೆಲೆ ಏರಿಕೆ ಆಗಿದೆ. ನಿನ್ನೆಗೂ ಹಾಗೆ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಫೈವ್ ರುಪೀಸ್ ಜಾಸ್ತಿ ಆಗಿದೆ. ಹಾಗೇನೆ ಟೆನ್ ಗ್ರಾಮ್ಸ್ಗೆ ನಿಮ್ಗೆ ಫಿಫ್ಟಿ ರುಪೀಸ್ ಜಾಸ್ತಿ ಆಗಿರುವಂತದ್ದು. ಸೊ ಮುಂದಿಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ನಾವು ನೋಡೋದಾದ್ರೆ ಒಂದು ಗ್ರಾಮಿನ ಚಿನ್ನ ಏಳು ಸಾವಿರದ ನೂರ ಐವತ್ತೊಂದು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ನೂರ ನಲವತ್ತೈದು ರೂಪಾಯಿ ಇತ್ತು. ಹಾಗೇನೆ ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೊಂದು ಸಾವಿರದ ಐನೂರ ಹತ್ತು ರೂಪಾಯಿ ಇದೆ. ನಿನ್ನೆ ಎಪ್ಪತ್ತೊಂದು ಸಾವಿರದ ನಾನೂರ ಐವತ್ತು ರೂಪಾಯಿ ಇತ್ತು. ಸೊ ಬರೋಬ್ಬರಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ನಿಮ್ಗೆ ಇವಾಗ ಬೆಲೆ ಏರಿಕೆ ಆಗಿರುವಂತದ್ದು ಆರು ರೂಪಾಯಿ ಜಾಸ್ತಿ ಆಗಿದೆ. ಸೊ ಇವಾಗ ನಿಮ್ಗೆ ಅದರಲ್ಲಿ ಟ್ವೆಂಟಿ ಟೂ ಅಲ್ಲಿ ಫೈವ್ ರುಪೀಸು, ಈ ಟ್ವೆಂಟಿ ಫೋರ್ ಅಲ್ಲಿ ನಿಮ್ಗೆ ಸಿಕ್ಸ್ ರುಪೀಸ್ ಜಾಸ್ತಿ ಆಗಿರುವಂತದ್ದು. ಸೊ ಹಾಗೇನೆ ಮುಂದಿಂದು ಏಯ್ಟೀನ್ ಕ್ಯಾರೆಟ್ ಚಿನ್ನ ನಾವು ನೋಡೋದಾದ್ರೆ ಒಂದು ಗ್ರಾಮ್ಗೆ ಐದು ಸಾವಿರದ ನಾನೂರ ಎಪ್ಪತ್ತ ಏಳು, ನಿನ್ನೆ ಐದು ಸಾವಿರದ ನಾನೂರ ಎಪ್ಪತ್ತ ಎಂಟು ರೂಪಾಯಿ. ಹಾಗೇನೆ ಹತ್ತು ಗ್ರಾಮಿನ ಚಿನ್ನ ಎಪ್ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು, ಹಾಗೇನೆ ನಿನ್ನೆ ಐವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ. ಇಲ್ಲ ಅಂತ ಮೇಜರ್ ಡಿಫ್ರೆನ್ಸ್ ಏನಿಲ್ಲ, ಒಂದ್ ರೂಪಾಯಿ ಅಷ್ಟೇನೆ ಕಮ್ಮಿ ಆಗಿರುವಂತದ್ದು. ಸೊ ನಿಮ್ಗೆ ಟ್ವೆಂಟಿ ಫೋರ್ ಹಾಗೇನೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ತುಂಬಾನೇ ಏರಿಕೆ ಹಾಗೆ ಇಳಿಕೆ ಕಂಡಿರುವಂತದ್ದು. ಸೊ ನೀವು ಏನಾದ್ರೂ ಚಿನ್ನ ಪರ್ಚೇಸ್ ಮಾಡ್ಬೇಕು ಅಂತ ಇದ್ರೆ ನಿಮಗೆ ಆ ಸ್ವಲ್ಪ ಆಚೆ ಈಚೆ ಆಗ್ತಾ ಇದೆ ಮಾರುಕಟ್ಟೆಯಲ್ಲಿ. ಯಾಕಂದ್ರೆ ಆ ಒಂದೇ ತರ ಅಂತೂ ನಿಜವಾಗ್ಲೂ ಇರೋದಿಲ್ಲ. ಎವ್ರಿ ಡೇ ಚಿನ್ನದ ಬೆಲೆ ಚೇಂಜ್ ಆಗ್ತಾನೆ ಇರುತ್ತೆ. ನಿಮಗೆ ಎಲ್ಲೋ ಒಂದು ಅದೃಷ್ಟ ಸೆಂಟ್ರಲ್ ಒಂದೆರಡು ದಿನ ಎಲ್ಲೋ ಅದೇ ಪ್ಲೇಸ್ ಅಲ್ಲಿ ಹೋಗ್ತಾ ಇರುತ್ತೆ. ಬಟ್ ಏನೇ ಹೇಳಕ್ಕಾಗಲ್ಲ, ಯಾಕಂದ್ರೆ ಇದೆಲ್ಲ ಒಂಥರ ನಾ ಹೇಳ್ತಾ ಇರ್ತೀನಿ ಪ್ರತಿ ಸತಿ ನಿಮ್ಗೆ ಸ್ಟಾಕ್ ಮಾರ್ಕೆಟ್ ಇದ್ದಂಗೆ ಯಾವಾಗಾದ್ರೂ ಇಳಿಬೋದು ಯಾವಾಗಾದ್ರೂ ಏರ್ಕೋಬಹುದು ಅಂತ ಹೇಳ್ಬಿಟ್ಟು. ಸೊ ಚಿನ್ನದ ಬೆಲೆ ಒಂದೇ ತರ ದಿನನಿತ್ಯ ಅಂತೂ ಖಂಡಿತವಾಗ್ಲೂ ತುಂಬಾ ಕಷ್ಟ, ಏರಿಕೆ ಆಗ್ತಾನೆ ಇರುತ್ತೆ, ಇಳಿಕೆ ಆಗ್ತಾನೆ ಇರುತ್ತೆ. ಸೊ ಮುಂದಿಂದ ನೋಡೋಣ, ಬೆಳ್ಳಿಯ ದರ ಇವತ್ತು ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಎಂಬತ್ನಾಲ್ಕು ಸಾವಿರದ ಮೂವತ್ತು ಮೂವತ್ ಮುನ್ನೂರು ರೂಪಾಯಿ ಇದೆ ಕೆಜಿಗೆ. ಹಾಗೆ ಗ್ರಾಮ್ಗೆ ಎಂಬತ್ನಾಲ್ಕು ರೂಪಾಯಿ ಮೂವತ್ತು ಪೈಸಾ ಇರುವಂತದ್ದು. ಸೊ ನಿನ್ನೆ ಎಂಬತ್ತ ಆ ಮೊನ್ನೆ ಏನಾಗಿತ್ತು ಅಂತ ಹೇಳಿದ್ರೆ ಎಂಬತ್ನಾಲ್ಕು ರೂಪಾಯಿ ಐವತ್ ಪೈಸಾ ಇತ್ತು. ನಿನ್ನೆ ಇಪ್ಪತ್ತು ಪೈಸಾ ಇಳೀತು, ಇವತ್ತು ಬರೀ ಹತ್ತು ಪೈಸಾ ಇಳ್ದಿರುವಂತದ್ದು. ಸೊ ಈ ಹತ್ತು ಪೈಸಾದಲ್ಲೇನೆ ಬೆಲೆ ಇಳಿಕೆ ಆಗ್ತಾ ಇದೆ ಬೆಳ್ಳಿದು. ಏಯ್ಟಿ ಫೈವ್ ರುಪೀಸ್ ತನಕ ಹೋಗಿತ್ತು. ಸೊ ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇರೋದನ್ನ ನಾವು ಕಾಣಿಸ್ತಾ ಇದೀವಿ. ಬಟ್ ಪೈಸಾಗಳಲ್ಲಿ ಕಮ್ಮಿ ಆಗ್ತಾ ಇದೆ, ಒಂದ್ ರೂಪಾಯಿ ಎರಡು ರೂಪಾಯಲ್ಲಿ ಕಮ್ಮಿ ಆಗ್ತಾ ಇಲ್ಲ ಇದು. ಸೊ ಪ್ರಾಬಬ್ಲಿ ಇನ್ನೊಂದ್ ಸ್ವಲ್ಪ ದಿನ ಮೇ ಬಿ ಇನ್ನ ಗಣೇಶ ಗೌರಿ ಹಬ್ಬ ಬರೋಷ್ಟೊತ್ತಿಗೆ ನಿಮ್ಗೆ ಸಾಕಷ್ಟು ಇಳಿಕೆ ಆಗಬಹುದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹಬ್ಬ ಬರ್ತಾ ಇರೋದ್ರಿಂದ ನೋಡೋಣ, ಕಾದ್ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಪ್ರತಿನಿತ್ಯ ನಿಮ್ಗೆ ಗೋಲ್ಡ್ ಅಪ್ಡೇಟ್ಸ್ಗಳು ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಗೆ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳಿ ನಿಮ್ಗೆ ವಿಷಯನ ತಿಳಿಸ್ಕೊಡ್ತಾ ಇರ್ತೀನಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.